ಸೊ ಈಗ ನೀವು ತಿಂಡಿ ಬದಲಾಗಿ ಕಾಫಿ, ಟೀ ಆ ರೀತಿ ತಗೊಂಡು ಬೇರೆ ಯಾವುದು ಅಂದರೆ health ಹಾಳು ಮಾಡ್ಕೊಳ್ಳೋ ಬದಲು ಈ ರೀತಿಯಾದಂತಹ ಅಂಬ್ಲಿನ ತಗೋಬೋದು. ಇಲ್ಲಿ ಬಾರ್ಲಿನೂ ಇದೆ, ಯಾಕಂದರೆ ವೆಯ್ಟ್ ಲಾಸ್ಗೆ ಬಾರ್ಲಿ ತುಂಬ ಸಹಾಯ ಮಾಡುತ್ತೆ. ರಾಗಿನೂ ಇದೆ, ರಾಗಿ ಕೂಡ ಕಾರ್ಬೋಹೈಡ್ರೇಟು ಹೌದು, ಮಿಲ್ಲೆಟು ಹೌದು. ಸೊ ಹಾಗಾಗಿ ಎನರ್ಜಿನೂ ಕೊಡುತ್ತೆ, ಸೇಮ್ ಟೈಮ್ ವೆಯ್ಟ್ ಗೇನ್ ಆಗ್ದಲೇ ಇರೋ ಹಾಗೂ ನೋಡ್ಕೊಳ್ಳುತ್ತೆ. ಸೊ ಈ ಅಂಬ್ಲಿನ ಹೇಗೆ ಮಾಡೋದು ನೋಡೋಣ ಬನ್ನಿ. ಬಾರ್ಲಿ ರಾಗಿ ಅಂಬಲಿ ಬೇಕಾಗಿರುವ ಸಾಮಗ್ರಿಗಳು: ಬಾರ್ಲಿ ಪುಡಿ, ರಾಗಿ ಹಿಟ್ಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸೈಂಧವ ಉಪ್ಪು, ಹಿಪ್ಪಲಿ ಪುಡಿ, ಮಜ್ಜಿಗೆ. ಈಗ ಇಲ್ಲಿ ಮೊದಲನೇದಾಗಿ ಒಂದು ಲೋಟ ಅಷ್ಟು ನೀರನ್ನು ಸೇರಿಸ್ಕೋತೀನಿ. ಈ ಒಂದು ಲೋಟ ನೀರಿಗೆ ರಾಗಿ ಹಿಟ್ಟು ಒಂದು ಮುಕ್ಕಾಲು ಚಮಚ ಮತ್ತು ಬಾರ್ಲಿ ಪುಡಿ ಒಂದು ಅರ್ಧ ಚಮಚ, ಇಷ್ಟನ್ನು ಸೇರಿಸ್ಬೇಕು. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪು. ಇದನ್ನು ಹಾಕಿ ಚೆನ್ನಾಗಿ, ಅಂದರೆ ಗರಣೆ ಆಗ್ದಲೆ, ಆ ಗಟ್ಟಿ ಗಟ್ಟಿ ಇಲ್ದಲೇ ಇರೋ ಹಾಗೆ ತಿರುಗಿಸ್ಕೊತಾ ಹೋಗಬೇಕು. ತಿರುಗಿಸ್ಕೊತಾ ಇದನ್ನೊಂದು ಐದರಿಂದ ಏಳು ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇಲ್ಲಿ ನಾವು ಜಾಸ್ತಿ ಹಾಕಿಲ್ಲ, ಸೊ ಮುಕ್ಕಾಲು ಚಮಚ, ಇದೊಂದು ಅರ್ಧ ಚಮಚ ಹಾಕಿರೋದ್ರಿಂದ ಇದೇನು ಮುದ್ದೆ ಎಷ್ಟು ಜಾಸ್ತಿ ಬೇಯಬೇಕಂತ ಇಲ್ಲ. ಇದು ನಿಮ್ಗೆ ಒಂಚೂರು ಕಲರ್ ಚೇಂಜ್ ಆಗಿ ಒಂದು ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೆ ನಿಮಗೆ ಗೊತ್ತಾಗುತ್ತೆ. ಆವಾಗೆ ನೀವು ಇದನ್ನು ಅಂದರೆ ಸ್ಟವ್ ಆಫ್ ಮಾಡ್ಕೋಬೋದು. ಈ ರಾಗಿನಲ್ಲಿ ಕ್ಯಾಲ್ಶಿಯಂ ಅಂಶನೂ ಹೆಚ್ಚಾಗಿರುತ್ತೆ. ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ತಿಳಿಸ್ಕೊಡ್ತಾ ಇದ್ರು, ಸಪ್ತ ಧಾತುನಲ್ಲಿ ಒಂದು ಧಾತು ಆದಮೇಲೆ ಇನ್ನೊಂದು ಧಾತು ಪೋಷಣೆ ಆಗುತ್ತೆ. ಯಾಗ ಯಾವಾಗ ಮೇದೋ ಧಾತು ಅಂದರೆ ಫ್ಯಾಟ್ ಕರೆಕ್ಟಾಗಿ ಅಂದರೆ ನಮ್ಮದು ಮೆಟಬಾಲಿಸಮ್ ಆಗೋದಿಲ್ಲ, ಆಗ ಅದರ ನೆಕ್ಸ್ಟ್ ಬರುವಂತಹ ಅಸ್ಥಿ ಅಂದರೆ ಮೂಳೆಗಳಿಗೆ ಯಾವುದೇ ರೀತಿಯಾದಂತಹ ನ್ಯೂಟ್ರಿಷನ್ ಸೇರೋದಿಲ್ಲ. ಹಾಗಾಗಿ ವೆಯ್ಟ್ ಗೇನ್ ಆಗ್ತಾ ಆಗ್ತಾ ಮೂಳೆಗಳ ನೋವು ಬರೋದು ಸರ್ವೇ ಸಾಮಾನ್ಯ. ಸೊ ಅಂಥದನ್ನು ನಿವಾರಣೆ ಮಾಡೋಕ್ಕೆ ಇಲ್ಲಿ ಏನಾಗುತ್ತೆ, ಇದು ಫ್ಯಾಟ್ ಮೆಟಬಾಲಿಸಮ್ ಮಾಡಿಸಿ ಮುಂದಕ್ಕೆ ರೀಚ್ ಆಗುತ್ತೆ. ಅಸ್ಥಿ ಧಾತುಗೆ ರೀಚ್ ಆಗೋದ್ರಿಂದ ಇಲ್ಲಿ ಕ್ಯಾಲ್ಶಿಯಂ ಅಂಶ ಕೂಡ ಸೇರ್ಕೊಳ್ಳುತ್ತೆ. ನ್ಯಾಚುರಲ್ ಕ್ಯಾಲ್ಶಿಯಂ ಸೇರಿ ಮೂಳೆಗಳಿಗೆ ಸ್ಟ್ರೆಂತ್ ಕೊಡೋದಕ್ಕೂ ಸಹಾಯ ಮಾಡುತ್ತೆ. ನೀವು ಬೆಳಗಿನ ಕಾಫಿ, ಟೀ ಅದನ್ನು ನಿಲ್ಲಿಸಿದ್ರೆ, ನಿಮಗೆ ಕುಡಿಲೇಬೇಕಾ ತಿಂಡಿ ತಿಂದು ಒಂದು ಒನ್ ಅವರ್ ಆದಮೇಲೆ ತಗೊಳ್ಳಿ, ಇಲ್ಲ ಅದನ್ನು ನಿಲ್ಲಿಸಿದ್ರೆ ಇನ್ನೂ ಒಳ್ಳೆಯದು. ಖಾಲಿ ಹೊಟ್ಟೆ ಕಾಫಿ ಟೀ, ಅದ ಖಾಲಿ ಹೊಟ್ಟೆ ಅಂತಂದರೆ ಸುಮಾರಷ್ಟು ಜನ ಅಂತಾರೆ ನೀರು ಕುಡಿದ್ಬಿಟ್ಟು ಕುಡಿತೀವಿ, ಇಲ್ಲ ಒಂದು ಬಿಸ್ಕೆಟ್ ತಿಂದು ಕುಡಿತೀವಿ ಅಂತ. ಖಂಡಿತ ಇಲ್ಲ, ನೀವು ತಿಂಡಿ ತಿನ್ನೋವರೆಗೂ ಅದು ಖಾಲಿ ಹೊಟ್ಟೆನೆ. ಸೊ ಅದರ ತನಕ ನೀವು ಕಾಫಿ ಟೀ ತೊಗೊಂಡಿಲ್ಲ ಅಂದರೆ ಆಗ ಕೂಡ ನಿಮ್ಮ ಮೆಟಬಾಲಿಸಮ್ ಜಾಸ್ತಿನೇ ಆಗುತ್ತೆ. ಸೊ ವೆಯ್ಟ್ ಲಾಸ್ ಆಗಬೇಕಂತ ಇದ್ದರೆ, ಅಂದರೆ ಬರೀ ಕೆಲವೊಂದು ಡಯಟು ಅಥವಾ ಕೆಲವೊಂದನ್ನು ಚೇಂಜ್ ಮಾಡಿದ್ರೆ ಸಾಲದು, ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ದಿನಚರಿನೇ ನಾವು ಸರಿ ಮಾಡ್ಕೋತಾ ಹೋಗಬೇಕಾಗತ್ತೆ. ಈಗ ಇದು ಕುದೀತಾ ಇದೆ, ಇದೊಂದು ಗಟ್ಟಿ ಕೂಡ ಆಗ್ತಾ ಬರ್ತಿದೆ.
ಸೊ ಈ ರೀತಿಯಾಗಿ ಇದು ಬೆಂದಾಗ ಬೆಂದಿರುವಂಥದ್ದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಗಟ್ಟಿನೂ ಆಗಿ ಕಲರ್ ಚೇಂಜು ಆಗುತ್ತೆ. ಸೊ ಈ ರೀತಿಯಾಗಿ ಬೆಂದಾಗ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಇದಕ್ಕೆ ನಿಮಗೆ ಅಂದರೆ ಕುಡಿಯೋಕ್ಕೆ ತೆಳ್ಳಗೆ ಬೇಕಾಗಿರುವಷ್ಟು ಮಜ್ಜಿಗೆನ ನೀವು ಸೇರಿಸ್ಕೋಬೋದು. ಕೆಲವ್ರಿಗೆ ಸ್ವಲ್ಪ ಗಟ್ಟಿ ಇದ್ದರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಪೂರ್ತಿ ನೀರಾಗಿದ್ದರೆ ಇಷ್ಟ ಆಗುತ್ತೆ. ಸೊ ಅಂಥ ಸಮಯದಲ್ಲಿ ನೀವು ಒಂದು ಅರ್ಧ ಲೋಟದಿಂದ ಒಂದು ಲೋಟವರೆಗೂ ಮಜ್ಜಿಗೆನ ಸೇರಿಸ್ಬೋದು. ಇದೊಂದು ಕಾಲು ಚಮಚ ಅಷ್ಟು ಹಿಪ್ಪಲಿ ಪುಡಿನ ಸೇರಿಸ್ತೀನಿ. ಸೊ ಈ ರೆಡಿಯಾಗಿರೋ ಅಂಬಲಿನ ಈಗ ನಾವು ಬಗ್ಗಿಸ್ಕೊಳ್ಳೋಣ. ಇದಕ್ಕೀಗ ಹಚ್ಚಿಟ್ಟಿರೋ ಅಂಥ ಈರುಳ್ಳಿ, ಇದು ರುಚಿನೂ ಕೊಡುತ್ತೆ, ಹಾಗೆ ಹೊಟ್ಟೆ ತುಂಬಿಸೋಕ್ಕೂ ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ಕೊತ್ತಂಬರಿ ಸೊಪ್ಪು, ಇದನ್ನು ಸೇರಿಸಿ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ನಿಮ್ಮ ಮೆಟಬಾಲಿಸಮ್ನು ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ನಿಮ್ಮ ಟೈಮ್ ಶೆಡ್ಯೂಲ್, ತಿಂಡಿ ತಿಂದ ಹಾಗೂ ಇರಬೇಕು, ಆದರೆ ನಿಮ್ಮ ಮನಸ್ಸಿಗೂ ಕೂಡ ಪೂಜೆ ಮಾಡ್ದಲೇ ತಿಂದಿಲ್ಲ ಅನ್ನೋ ಬೇಜಾರು ಆಗಬೇಕು. ಅದೆಲ್ಲದರ ಜೊತೆಗೆ ಧಾತುಗಳ ಮೆಟಬಾಲಿಸಮ್ ಅಂದರೆ ಫ್ಯಾಟ್ ಮೆಟಬಾಲಿಸಮ್ ಜೊತೆಗೆ ಕ್ಯಾಲ್ಶಿಯಂ ಅಂಶ ಪ್ರತಿಯೊಂದನ್ನು ಕೊಡ್ತಾ ಹೋಗುತ್ತೆ.